ಕಾರಣ ತಮಗೂ ಗೊತ್ತು, ಪೂಜ್ಯರು ಹೇಳಿದ್ದಾರೆ. ಅದು ಬಹುತೇಕ ಆ ದಿವಸ ನಮ್ಮ ನಿಮ್ಮೆಲ್ಲರ ಅನುಕೂಲಕ್ಕೆ ಬರಲಿಲ್ಲ ಅಂತ ತಿಳಿಯುತ್ತೆ, ಅದಕ್ಕೆ ಈಗ ಬಂದೆ ಅಷ್ಟೆ. ನಾವೆಲ್ಲರೂ ಕೃಷಿಕರು. ಕೃಷಿಯೇ ನಮ್ಮ ಬೆನ್ನೆಲುಬು. ಅಂದ್ರೇನು, ನಾವು ಸೀದಾ ಕುಂದ್ರಾಕ ನಿಂದ್ರಾಕ ಯಾರಾದರೂ ಸಹಾಯ ಮಾಡಿದ್ರೆ ಅದು ನಮ್ಮ ಕೃಷಿ ನಮ್ಗೆ ಸಹಾಯ ಮಾಡಿ. ಆ ಕೃಷಿ ನಮಗೆ ಸಹಾಯ ಮಾಡೈತಿ. ಆ ಕೃಷಿಯಿಂದಾನೇ ನಾವು ದೇಶದ ಎಲ್ಲರಿಗೂ ಸಹಿತ ಅನ್ನವನ್ನ ಇಕ್ಕುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಎಂಥ ಕಲ್ತವರೇ ಇರಲಿ, ವ್ಯಾಪಾರ ಮಾಡೋರೇ ಇರಲಿ, ಉದ್ಯೋಗ ಮಾಡೋರ ಇರಲಿ, ನೌಕರಿ ಮಾಡೋರ ಇರಲಿ, ಚಾಕರಿ ಮಾಡೋರ ಇರಲಿ, ಎಲ್ಲರಿಗೂ ಏನ್ ಇರ್ಲಿಕ್ಕಂದ್ರೂ ನಡಿತೈತಿ. ಬಟ್ಟೆ ಇರ್ಲಿಲ್ಲ ಅಂದ್ರೆ ನಡಿತೈತಿ, ಮನಿ ಇರ್ಲಿಲ್ಲ ಅಂದ್ರೆ ನಡಿತೈತಿ, ಬಂಧು ಬಾಂಧವರು ಇರ್ಲಿಲ್ಲ ಅಂದ್ರೂ ನಡಿತೈತಿ. ಆದ್ರ ಹೊಟ್ಟೆಗೆ ಅನ್ನ ನೀರ ಇರ್ಲಿಲ್ಲ ಅಂದ್ರೆ ಒಟ್ಟ ನಡೆಯಂಗಿಲ್ಲ. ಬಂಧುಗಳಾದವರು ಬಂದುಂಡು ಹೋಗುವರು. ನಮ್ಮ ಬಂಧುಗಳು ಯಾರಾದ್ರೂ ಇದ್ರೆ ಬಂದು ಉಂಡು ಹೋಗ್ತಾರ ಹೊರತು ಯಾರು ಹೊಟ್ಟೆಗೆ ಹಾಕ್ತಾರ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ದೇಶದ ರೈತ ದೇಶದ ಎಲ್ಲ ಜನರಿಗೂ ಹೊಟ್ಟೆಗೆ ಹಾಕ್ತಾನೆ. ಮಳಿ, ಗಾಳಿ, ಬಿಸಿಲ, ಚಳಿ ಯಾವುದನ್ನೂ ಲೆಕ್ಕಿಸಲಾರ್ದ ಹಗಲು ರಾತ್ರಿ ಹೊಲದೊಳಗೆ ದುಡಿದು ಅನ್ನ ಬೆಳಿತಾನ, ತರಕಾರಿ ಬೆಳಿತಾನ, ಹಣ್ಣ ಹಂಪಲ ಬೆಳಿತಾನ. ಬೆಳೆದ ಅವನ ಕೈಯಾಗೈತಿ. ಅವಾಗ ಯಾರು ಅಡ್ವಾನ್ಸ್ ರೊಕ್ಕನೂ ಕೊಟ್ಟಿಲ್ಲ ಮುಂಚೆ, ನೀ ಇದನ್ನು ಬೆಳಿಪ ಅಂತ. ಬೆಳೆದ ನಂತರನೂ ಸಹಿತ ಬಹಳ ಚಲೋಪ್ಪ ಜಗತ್ತಿಗೆ ಅನ್ನ ನೀಡಕತ್ತಿ ಅಂತ ತಿಳ್ಕೊಂಡು ಅವನಿಗೆ ಯಾವ ಸೌಕರ್ಯಗಳನ್ನು ಅಷ್ಟಾಗಿ ಕೊಟ್ಟಿಲ್ಲ.
ಆದರೂ ಅವ ಇದು ನನ್ನ ಕಾಯಕ ಅಂತ ಆ ಸತ್ಯ ಶುದ್ಧ ಭಾವನೆಯಿಂದ ಮಾಡ್ಕೊಂತಾನ ಬಂದಾನ. ಅದು ಯಾವಾಗಲೂ ಲಾಭ ಕೊಡ್ತೈತಿ ಕೊಟ್ಟೈತಿ ಅನ್ನೋ ಭರವಸೆ ಅವನಿಗಿಲ್ಲ. ಆದರೂ ಸಹಿತ ರೈತರು ಲಾಭ ಆಗ್ಲಿ ಹಾನಿ ಆಗ್ಲಿ ನಾವು ಬೆಳಿಬೇಕು, ನಾವು ಬೆಳಿಲಿಲ್ಲ ಅಂದ್ರೆ ದೇಶ ಉಪವಾಸ ಬಿದ್ದಿತ್ತು ಅಂತ ಬೆಳೆದು ಕೊಡ್ತಾರೆ. 80 ರೂಪಾಯಿ ಕಿಲೋ ಮಾರೋ ಉಳ್ಳಾಗಡ್ಡಿ 3 ರೂಪಾಯಿ ಕಿಲೋ ಆದ್ರೂ ಅವ ಬಿಟ್ಟಿಲ್ಲ. ಮತ್ತೊಬ್ಬ ಯಾರ ವ್ಯಾಪಾರಿ ಆಗಿದ್ದ ರೇಟ್ ಕೆಳಗ್ ಬಿತ್ತಂದ್ರೆ ಅಂಗಡಿನ ಬಂದ್ ಮಾಡ್ತಾನ. ಉದ್ಯೋಗಪತಿ ಇದ್ದ ಅಂದ್ರೆ ಕಾರ್ಖಾನಿನ ಬಂದ್ ಮಾಡ್ತಾನ. ನೌಕರಿ ಮಾಡೋಂಗ ಕಡಿಮೆ ಪಗಾರ ಕೊಟ್ರಂದ್ರ ನೌಕರಿನ ಬಿಟ್ಟು ಹೋಗ್ತಾನ. ಆದ್ರ ರೈತ ಹಣ ಕಡಿಮೆ ಬಂದು ಅಂತ ತಿಳ್ಕೊಂಡು ತರಕಾರಿ ಮಾಡೋದು ಬಿಟ್ಟಿಲ್ಲ, ಕಾಳು ಬೆಳೆದ್ ಬಿಟ್ಟಿಲ್ಲ, ಹಣ್ಣು ಹಂಪಲ ಬೆಳೆದ್ ಬಿಟ್ಟಿಲ್ಲ. ಏನ್ ಇವತ್ತು ಕೊಡ್ಲಾರ ದೇವ್ರು ನಾಳೆಗಾರ ಕೊಟ್ಟಾನಲ್ಲ ಅಂತ ಅಂತಾನಿದು ಅವನ ದೊಡ್ಡ ಮನಸ್ಸು. ಅದಕ್ಕಂತ ಅವನಿಗೆ ಭಾರತದ ಭಾಗ್ಯ ವಿಧಾತ ಅಂತ ಕರ್ಕೊಂಡು ಬಂದಾಗ ನಾವು ಅವ್ರು ಇವ್ರನ್ನ ಯಾರು ತುಡುಗರು ತಂದು ಅವ್ರಿಗೆ ಭಾಗ್ಯ ವಿಧಾತ ಅಂತ ತಿಳ್ಕೊಂಡು ಬೋರ್ಡ್ ಹಚ್ತೀವಿ. ಭಾಗ್ಯ ವಿಧಾತ ಯಾರಾದ್ರೂ ಇದ್ರೆ ನಮ್ಮಲ್ಲಿ ರೈತರ ಮನೆಯವರು. ಈ ಭಾರತದ ಭಾಗ್ಯವನ್ನ ಬರೆಯುವವರು ಯಾರು ಅಂದ್ರೆ ಅವರು. ಈಗ ನೋಡ್ರಿ ನೀವು, 10 ವರ್ಷದ ಮುಂದೆ ಏನ್ ಕಾಳಿನ ಕಿಮ್ಮತ್ತಿತ್ತು ಇವತ್ತು ಅಷ್ಟ ಐತಿ. 10 ವರ್ಷದಿಂದ ಏನ್ ಕಿಮ್ಮತ್ತಿತ್ತು ಅಷ್ಟ ಇವತ್ತು ಐತಿ. ಆದ್ರ ಡಿಸೈನ್ ಕಿಮ್ಮತ್ ಹೆಚ್ಚಾಗೈತಿ, ಸಾಬಾನ್ ಕಿಮ್ಮತ್ ಹೆಚ್ಚಾಗೈತಿ, ಎಣ್ಣೆ ಕಿಮ್ಮತ್ ಹೆಚ್ಚಾಗೈತಿ, ಬೆಣ್ಣೆ ಕಿಮ್ಮತ್, ಉಳಿದು ಏನೇನ್ ಅದಾವ, ಬಟ್ಟೆ ಕಿಮ್ಮತ್ ಹೆಚ್ಚಾಗ್ಯಾವ, ಚಪ್ಪಲ್ ಕಿಮ್ಮತ್ ಹೆಚ್ಚಾಗ್ಯಾವ, ಎಲ್ಲಾ ಸಾಮಾನುಗಳ ಕಿಮ್ಮತ್ತು ಸಿಕ್ಕಾಪಟ್ಟೆ ಬೆಳೆದಾವ. ರೈತನ ಸಾಮಾನ್ಯ ಕಿಮ್ಮತ್ತ, ರೈತನ ವಸ್ತುಗಳ ಕಿಮ್ಮತ್ತ 10 ವರ್ಷದಿಂದ ಎಷ್ಟಿತ್ತು ಅಷ್ಟ. 10 ವರ್ಷದಿಂದ ಬಂಗಾರ ಎಷ್ಟಿತ್ತು? 35-40 ಸಾವಿರ ಸಹಿತ ಇರ್ಲಿಲ್ಲ. 30-35 ಸಾವಿರ ಇತ್ತು, 25ರಿಂದ 30 ಸಾವಿರ. ಈ ಸದ್ 1,20,000 ಬಂತು. ರೈತನ ಸಾಮಾನ್ಯ ಕಿಮ್ಮತ್ ಹೆಚ್ಚಾಗ್ಯಾವಂತೆ. ಇಲ್ಲ. ಯಾಕ ರೈತ ಭಾಗ್ಯ ವಿಧಾತ ಅಂದ್ರೆ ಇದಕ್ಕ ಏನಾದ್ರೂ ಅವ ಬಿಟ್ಟಿಲ್ಲ. ಭಾರತದ ಭಾಗ್ಯವನ್ನು ಬರೆಯುವಂತವನು ಆತ, ನಿರ್ಮಿಸುವವನು ಆತ. ಆದ್ರಿಂದ ರೈತ ಎಲ್ಲರ ಕೃತಜ್ಞತೆಗೂ ಪಾತ್ರ. ಎಲ್ಲರೂ ಅವನಿಗೆ ಕೃತಜ್ಞತೆ ಸಲ್ಲಿಸಬೇಕು. ದೇಶಕ್ಕೆ ಬೇಕಾಗುವ ಒಂದು ಕಾಲಕ್ಕೆ ಈ ದೇಶಕ್ಕೆ ಸಾಕಾಗುವಷ್ಟು ಅನ್ನಧಾನ್ಯ ಇರಲಿಲ್ಲ, ಹಣ್ಣು ಹಂಪಲ ಇರಲಿಲ್ಲ. ಜಡ್ ಬಿದ್ರಷ್ಟ ಮೋಸಂಬಿ ಸೇಬು ಹಣ್ಣು ತರ್ತಿದ್ರು. ನಿಮಗ್ ನೆನಪಿರ್ಬೇಕು, ಒಂದ್ 50 ವರ್ಷದ ಹಿಂದ ಜಡ್ ಬಿದ್ರಷ್ಟ ಮೋಸಂಬಿ ಹಣ್ಣು ನೋಡ್ತಿದ್ರು ಮಂದಿ. ಅಮಾಸಿ ಹುಣ್ಣಿಗೆ ಅನ್ನ ಉಣ್ತಿದ್ರು. ಇರ್ಲಿಕ್ಕಂದ್ರೆ ನಾವು ನುಚ್ಚ ಮಾಡಿ ಉಣ್ತಿದ್ದೀವಿ. ಸಕ್ಕರೆ ಯಾವಾಗ ತಂದು ಉಣ್ಣುವಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ರೈತರು ಕಷ್ಟಪಟ್ಟು ದುಡಿದು 12 ತಿಂಗಳ 12 ಹಣ್ಣು ತಿನ್ನಾಕ ಕೊಟ್ರು. ಎಲ್ಲ ಕಾಳು ಬೇಳೆಗಳನ್ನ ಬೆಳೆದು ಕೊಟ್ರು. ಸಮೃದ್ಧಿ ಇವತ್ತು ದೇಶ ಉಣ್ಣಾಕ ತಿನ್ನಾಕ. ಒಂದ್ ಕಾಲಿತ್ತು, ಕೆಲವು ಮಂದಿ ಉಂಡ್ರು ಉಣ್ತಿದ್ರು, ಕೆಲವು ಮಂದಿ ಉಪವಾಸ ಮಕ್ಕೋತಿದ್ರು. ಇವತ್ತು ಯಾರೂ ಉಪವಾಸ ಮಲ್ಕೊಳ್ಳುವಂತ ಪ್ರಸಂಗ ಇಲ್ಲ. ಈ ದೇಶದ ಪ್ರಧಾನಮಂತ್ರಿಗಳು 80 ಕೋಟಿ ಜನರಿಗೆ ಪುಕ್ಕಟೆಯಾಗಿ ಕಾಳುಗಳನ್ನ ಸರ್ಕಾರ ಖರೀದಿ ಮಾಡಿ ಜನರಿಗೆ ಪುಕ್ಕಟೆ ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಬಹಳ ದೊಡ್ಡ ಮನುಷ್ಯ, ಬುದ್ಧಿವಂತ ಮನುಷ್ಯ. ಬಡತನದ ಮನೆಯಲ್ಲಿ ಹುಟ್ಟಿ ಬಂದಿರೋದ್ರಿಂದ ಅವರವ್ವ ಅವ್ರ ಮನ್ಯಾಗ ಇವ್ರ ಮನ್ಯಾಗ ಕಸಮುಸ್ರಿ ಮಾಡ್ತಿದ್ಲು. ಇವತ್ತಿರುವಂತ ಪ್ರಧಾನಮಂತ್ರಿ ತಾಯಿ ಮಂದಿ ಮನ್ಯಾಗ ಪಾತ್ರೆ ತೊಳಿತಿದ್ಲು. ಇವ್ರ 4-5 ಮಂದಿ ಅಣ್ತಮ್ಮರು, ಅವ್ರ ಅಪ್ಪಂದು ರೈಲ್ವೆ ಸ್ಟೇಷನ್ದಾಗ ಚಹಾದ ಅಂಗಡಿ ಇತ್ತು. ಅಲ್ಲಿ ಹೋಗಿ ಮಂದಿ ಗ್ಲಾಸ್ ತೊಳೆದು ಚಹಾ ಕೊಡೋ ಕೆಲಸ ಮಾಡ್ತಿದ್ರು. ಅಂತ ಬಡವ್ರ ಮನ್ಯಾಗ ಹುಟ್ಟಿದ್ರಿಂದ ಬಡತನ ಅನ್ನೋದು ಏನ್ ಗೊತ್ತಿರೋದ್ರಿಂದ ನಮ್ಮ ದೇಶದ ಯಾವ ಬಡವರ ಮನೆಯೊಳಗೂ ಯಾರೂ ಉಪವಾಸ ಮಕ್ಕೋಬಾರ್ದು ಅಂತ ತಿಳ್ಕೊಂಡು ಎಲ್ಲರಿಗೂ 80 ಕೋಟಿ ಜನರ ಮನೆ ಕಾಳು ಕೊಡುವಂತ ಕೆಲಸ ಮಾಡ್ತಾರೆ. ಈ ದೇಶದಾಗ ಯಾರು ಚಪ್ಪರ ಮನ್ಯಾಗ ಇರಬಾರ್ದು ಅಂತ ಎಲ್ಲರಿಗೂ ಮನೆ ಕಟ್ಟಿಸ್ಕೊಡುವಂತ ಕೆಲಸ ಮಾಡ್ತಾರೆ. ಬುದ್ಧಿವಂತ ಮನುಷ್ಯ. ಇದೆಲ್ಲ ಯಾರಿಂದ? ನಮ್ಮ ರೈತರಿಂದ. ಯಾಕ? ಎಲ್ಲ ವ್ಯಾಪಾರಿಗಳಿಗೆ, ಉದ್ಯೋಗಸ್ಥರಿಗೆ, ಕಾರ್ಖಾನೆದಾರರಿಗೆ ಬೇಕಾಗುವ ಕಚ್ಚಾ ಮಾಲ್ ತಯಾರು ಮಾಡಿಕೊಡೋ ಇವನ. ರೈತ ಇರ್ಲಿಲ್ಲ ಅಂತಂದ್ರೆ ಎಣ್ಣೆ ಗಾಣಗಳು ನಡೀತಿದ್ದಿಲ್ಲ. ರೈತ ಇರ್ಲಿಲ್ಲ ಅಂದ್ರೆ ಬಟ್ಟಿ ಮಿಲ್ಲುಗಳು ನಡೀತಿದ್ದಿಲ್ಲ. ರೈತ ಇರ್ಲಿಲ್ಲ ಅಂದ್ರೆ ಯಾವ ದೊಡ್ಡ ದೊಡ್ಡ ಕಾರ್ಖಾನೆಗಳು ನಡೀಲಿಕ್ಕೆ ಸಾಧ್ಯ ಇರಲಿಲ್ಲ. ಎಲ್ಲರಿಗೂ ಬೇಕಾಗುವ ಕಚ್ಚಾ ಮಾಲ್ ಬೆಳೆದು ಕೊಡೋ ರೈತ. ಎಲ್ಲರಿಗೂ ಉದ್ಯೋಗ, ವ್ಯವಸಾಯ, ನೌಕರಿ ನಿರ್ಮಾಣ ಮಾಡಿಕೊಡೋ ರೈತ. ಆದ್ರಿಂದ ಈ ದೇಶದೊಳಗ ದೇವ್ರನ್ನ ನೆನೆದ್ರೆ ಅವನ್ ಬಿಟ್ರೆ ಮತ್ತೊಬ್ಬರನ್ನ ಯಾರು ನೆನಿಬೇಕು ಅಂತಂದ್ರೆ ರೈತರನ್ನ ನೆನಿಬೇಕು ಎದ್ದುಗಳನ್ನ ಜಗತ್ತಿನ ಜನರು. ನಮ್ಮ ನಾಡಿನ ಜನರು ದೇವ್ರನ್ನ ಬಿಟ್ರೆ ಮತ್ತೊಬ್ಬರನ್ನ ಯಾರನ್ನ ನೆನೆದ ಇದ್ರೆ ರೈತರ ಮನೆಯವ್ರನ್ನ ನೆನಿಬೇಕು ಅವ.
ಲಾಭ ಹಾನಿ ಏನೋ ಅನ್ಲಾರ್ದ ಊಟಕ್ಕೆ ಹಾಕ್ತಾನ. ಒಂದೊಂದ್ ಸಾರಿ ಒಯ್ದು ಚೆಲ್ಲಿ ಬರ್ಬೇಕು, ಆ ರೀತಿ ಬೆಲೆ ಆಗ್ತಾವ ನಮ್ ಕಾಳು ಕಡಿಯೋದು. ಅವ ಚೆಲ್ಲುದಿಲ್ಲ, ಬಂದದ್ದಕ್ಕೆ ಬಂದಟ್ ಬಂತಂತ ಕೊಟ್ಟು ಬರ್ತಾನ. ಇದು ಅವನ್ ದೊಡ್ಡ ಸ್ಥಾನ. ಇವತ್ತು ರೈತ ಬಹಳ ಸಂಕಟದಾಗ. ಒಂದ್ ಕಡೆ ಆಸ್ಮಾನ್ ಅಂತೀವಲ್ಲ, ಆಸ್ಮಾನ್ ಅಂದ್ರೆ ಈ ಆಕಾಶ. ಆಕಾಶ ರೈತನಿಗೆ ಅನುಕೂಲ ಇಲ್ಲ. ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಬಿತ್ತು, ಮುಂಗಾರಿಗೆ ಹೋತು. 4-8 ವರ್ಷದಿಂದ 10 ವರ್ಷದಿಂದ ನೋಡ್ಕೊತ ಬರ್ರಿ, ಮಳೆ ಅಷ್ಟು ಕಷ್ಟ. ನವೆಂಬರ್ ಮುಗಿದ್ರು ಮಳೆ ಬರ್ಲಕತ್ತೈತಿ. ಇನ್ನ ಇವತ್ತ ನಾಳೆ ನಾಡ್ದ ಮತ್ತೆ ಬರೋದೈತಂತೆ, ಮಳೆ ಬರೋದೈತಿ ಮತ್ತೆ 4 ದಿವಸ ಹೇಳ್ಯಾರ. ಇದಕ್ಕೆ ಅಸ್ಮಾನಿ ಸಂಕಟ ಅಂತ ಕರೀತಾರೆ. ಅಂದ್ರೆ ಆಕಾಶದಿಂದ ಬರುವಂತಹ ಸಂಕಟ ಇದು. ಇನ್ನೊಂದು ಕಡೆ ಸುಲ್ತಾನಿ ಸಂಕಟ, ನಮ್ಮ ಬೆಲೆಗ ವಸ್ತುಗಳಿಗೆ ಬೆಲೆಗಳನ್ನ ಕೊಡದೇ ಇರುವಂತಹ ಸರ್ಕಾರಗಳು. ಉಳ್ಳಾಗಡ್ಡಿ ಹರಿಗಿದ್ರು ನಿಮ್ಗೆ ಗೊತ್ತೈತಲ್ಲ, ರೋಟರ್ ಹೊಡೆದ ಅದೇ ಹೊಲದಾಗ ಬಿತ್ತಿದ್ರು. ಯಾಕಪ್ಪ ಎಷ್ಟು ಕಷ್ಟಪಟ್ಟು ಬೆಳೆದಿದ್ದಿ, ಉಳ್ಳಾಗಡ್ಡಿ ಪುಕ್ಕಟ ಬರ್ತೈತ? ಬೀಜ ತಂದಿದ್ದ 1000 ರೂಪಾಯಿ ಗಟ್ಟಲೆ ಕಿಲೋ, ಊರಿದ, ಕಸ ತೆಗೆದ, ಔಷಧ ಹೊಡೆದ, ಎಡ್ಕುಂಟೆ ಹೊಡೆದ, ಬಂತ ಕೈಗೆ ಬೆಲೆನ ಬಿದ್ದು ಹೋತು. ಏನ್ ಮಾಡುದು ಇನ್ನ ಕಿತ್ತಿದ್ರು ಸಹಿತ ಕಿತ್ತು ಕೂಲಿ ಬರ್ಲಿಲ್ಲ. ರೋಟರ್ ಹೊಡೆದ, ಅಲ್ಲೇ ಮಣ್ಣಾಗ ಸೇರಿಸ್ಬಿಡುನು ಅಂತ. ಏ ಇವ ರೋಟರ್ ಹೊಡೆದಾನ, 4 ದಿವಸ ಕಷ್ಟಪಟ್ಟಾನ ಅಂತ ತಿಳ್ಕೊಂಡು ಯಾರು ರೊಕ್ಕ ಕೊಟ್ರನು? ಸರ್ಕಾರಿ ನೌಕರಿ ಮಾಡ್ತಿದ್ರು ಅಂತಂದ್ರ 15 ದಿವಸಗಟ್ಲೆ ಮನಿಗೆ ಹೋದ್ರು ಸೂಟಿ ಮಾಡಿ ಅಂದ್ರು ಸಹಿತ 15 ದಿವಸದ ಪಗಾರ ಕೊಡ್ತಾರ. ನಮ್ಮ ರೈತ ಬೆಳೆದಂತ ಬೆಳೆಗೆ ಬೆಲೆ ಕೇಳಿದ್ರು ಕೊಡೋರಿಲ್ಲ. ಒಂದ್ ಕಡೆ ಅಸ್ಮಾನಿ ಸಂಕಟ, ಮತ್ತೊಂದು ಕಡೆ ಈ ಸುಲ್ತಾನಿ ಸಂಕಟ. ಇವುಗಳನ್ನೆಲ್ಲ ಎದುರಿಸಿ ಆದರೂ ಸಹಿತ ನಾ ಏನ ಮಣದಿಲ್ಲ, ನಾ ಏನ ಬಗ್ಗಿಲ್ಲ ಅನ್ನುವಂಗ ರೈತ ಗಟ್ಟಿಯಾಗಿ ನಿಂತು ಕೃಷಿ ಮಾಡ್ತಾನೆ. ಖರೆ ಅಂದ್ರೆ ಈ ದೇಶದ ಜನರೆಲ್ಲ ದಿನ ಅವನ ಪಾದ ತೊಳ್ಕೊಂಡು ಕುಡಿಬೇಕು. ಅವ ಹೆಂಗೆ ತಿರುಲಕ್ ರೈತ ಅಂತ ಕೆಲಸ. ಮತ್ತೊಬ್ಬರಾಗಿದ್ರು ನಾ ಆಗಲೇ ಹೇಳಿದ್ನಲ್ಲ, ಎಲ್ಲರೂ ತಮ್ಮ ತಮ್ಮದು ಬಂದ್ ಮಾಡ್ಕೊಂಡು ಹೋಗ್ತಿದ್ರು. ರೈತ ಹಂಗಲ್ಲ, ನೀನ್ ಬೆಳೆದ ಬೇಡಪ್ಪ, ಇಲ್ಲೇನು ಬಹಳ ಹಾನಿ ಐತಿ, ನಮ್ಗೆ ನುಕ್ಸಾನ್ ಐತೆ ಅಂತ ತಿಳ್ಕೊಂಡು ಬೆಳೆದ್ ಬಿಟ್ನ ಇಲ್ಲ. ಆದದ್ದಾತ ಮತ್ ನೋಡೋದು ಮುಂದೆ ದೇವರು ಒದಗಿಸ್ಕೊಡ್ತಾನ ಅಂತಾನ, ಮತ್ ಮುಂದೆ ಹೋಗ್ತಾನ. ಸಾಲ ಮಾಡ್ತಾನ, ಶೂಲ ಮಾಡ್ತಾನ, ಆ ಕಡೆ ಈ ಕಡೆ ಎಲ್ಲರಿಗಿ ಹೇಳಿ ಕೇಳ್ಕೊಂಡು ಹಂಗ ಹೋಗ್ತಿರ್ತಾರೆ. ಹೊಲಗಳು ಬೇಷ್ ಉಳಿದಿಲ್ಲ. ಹೊಲ ಮೊದಲೇನ್ ಬೆಳೀತಿದ್ದು ಹಂಗ ಬೆಳೆದು ಇಲ್ಲ. ಯಾಕಂದ್ರ ಹೊಲಗಳಿಗೆ ರಾಸಾಯನಿಕ ಗೊಬ್ಬರ ಹಾಕಿ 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 ಹೊಲ ಎಲ್ಲ ತೀರುಲ್ಲ. ಹೊಲದಾಗ ಅಡ್ಡಾಡಕ್ ಹೋದ್ರೆ ಅಂದ್ರೆ ಬಂಡಿ ಬಡ್ದಂಗ ಆಗ್ಯಾವ ಹೊಲ. ಒಂದು ಅಂದ್ರ ಆ ಗೊಬ್ಬರ ಹಾಕಿ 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 ಹೊಲದಾನು ಜೀವಾಣುಗಳೆಲ್ಲ ತೀರ್ ಹೋಗ್ಯಾವ. ಅವು ಇದ್ದು ಅಂತಂದ್ರ ಮಣ್ಣಿನ ಕಣದಿಂದ ಕಣಕ್ಕ ಕೊಳ್ಳಿರ್ಬೇಕಾಗಿತ್ತು ನಡುವ. ಹೊಲದಾಗ ಮಣ್ಣು ಹೆಂಗಿರ್ಬೇಕಂತಂದ್ರ ಚಹಾ ಪುಡಿ ಇದ್ದಂಗ ಇರ್ಬೇಕಾಗಿತ್ತು. ಈಗ ಹೊಲದಾಗ ಮಣ್ಣಂದ್ರೆ ಕೆಸರಾಗಿತ್ತು. ಎರಡು ಮಣ್ಣಿನ ಕಣಗಳ ನಡುವ ಗಾಳಿ ಆಡಬೇಕಾಗಿತ್ತು, ಆ ಸ್ಥಿತಿ ಇಲ್ಲ. ಯಾರ ಹೊಲ ಚಲೋ, ಎರೆಯವ್ರು ಚಲೋನೋ, ಮಡ್ಡಿಯವ್ರು ಚಲೋ, ಮಸಾರೆಯವ್ರು ಚಲೋ, ಇದಕ್ಕೇನು ಅರ್ಥ ಇಲ್ಲ. ಯಾರ ಹೊಲದಾಗ ಮಣ್ಣ ಹಿಂಗೊಂದ್ ಬಗಸ್ ತಗೋರಿ, ಅದ್ರಾಗ ನೀರ್ ಹಾಕ್ರಿ, ನೀರ್ ಹಾಕಿ ಹಿಂಗ್ ಹಿಚ್ಕಿದ್ರೆ ಇಲ್ಲಿ ಹಾಲು ಹೊರಗೆ ಬರಬಾರ್ದು. ಉಂಡಿ ಕಟ್ಟಿದಂಗ ಉಂಡೆ ಆಗ್ಬೇಕದು. ಎಂತ ಉಂಡೆ ಅಂದ್ರೆ ಒತ್ತಿದ ಉಂಡೆ ಆಗ್ಬೇಕು, ಬಿಟ್ಟು ಕೂಡ್ಲೆ ಅರಳಬೇಕು. ಅದಕ್ಕೆ ನಂಬರ್ 1 ಮಣ್ಣು ಅಂತ ಕರೀತಾರೆ. ನಮ್ಮ ಹೊಲದಾಗ ಮಣ್ಣು ಹೆಂಗಿರ್ಬೇಕಂದ್ರೆ ಹಿಂಗ್ ಒತ್ತಿದ ಕೂಡ್ಲೆ ಹತ್ತಿ ಆಗ್ಬೇಕು, ಬಿಟ್ಟು ಕೂಡ್ಲೆ ಅಳ್ಳ ಅಳ್ಳು ಉಬ್ಬಿದಂಗ ಉಬ್ಬಬೇಕು. ಅದಕ್ಕೆ ನಂಬರ್ 1 ಮಣ್ಣು ಅಂತ ಆ ರೈತನ ಹೊಲ ಅಂತಂದ್ರೆ ಈ ಜಗತ್ತಿನಾಗ ನಂಬರ್ 1 ಹೊಲ ಅಂತ ತಿಳ್ಕೊಬೇಕು. ನೀವು ನೋಡಿರ್ಬೇಕಾದ್ರೆ ಹೋಗಿ ನಾವ್ ಹೊಲ್ದಾಗ ವಾದಿ ಅಂತಂದ್ರೆ ಮಣ್ಣಿನ ಮ್ಯಾಗ ಅಲ್ಲ, ಬಂಡಿ ಮ್ಯಾಗ ನಡ್ದಂಗ. ಅದ್ರಾಗ ಮತ್ತೆ ಟ್ರ್ಯಾಕ್ಟರ್ಗಳು ತಿರ್ಗಾಡೋದು. ಯಾರ ಮನ್ಯಾಗ ಎತ್ತಿಲ್ಲ, ಆಕಳಿಲ್ಲ. ಯಾಕೆ ಹಿಂಗಾತು ಅಂದ್ರ ಆ ಹೊಲಕ್ಕ ಕೊಟ್ಟಿಗೆ ಗೊಬ್ಬರ ಏನ್ ಹಾಕ್ತಿದ್ದೀವಲ್ಲ ಅದೆಲ್ಲ ಬಂದ ಆಗ್ಬೇಕು. ಮನ್ಯಾಗ ದನಗಳ ಇಲ್ರಿ, ರೈತರ ಮನ್ಯಾಗ ದನಗಳ ಇಲ್ಲ. ಊರಾಗ ಪ್ರತಿಯೊಬ್ಬ ರೈತರ ಮನ್ಯಾಗ, ದೊಡ್ಡ ದೊಡ್ಡ ರೈತರ ಮನ್ಯಾಗ 4 ಎತ್ತು, 4 ಜೋಡಿ 6 ಜೋಡಿ ಎತ್ತು ಇರ್ತಿದ್ದು. ಈಗ ಊರ್ ತುಂಬಾ ಹುಡುಕಾಡಿದ್ರು 10 ಜೋಡಿ ಎತ್ತು ಸಿಗೋದು ಕಷ್ಟ ಆಗೈತಿ. ನಿಮ್ಮ ಊರಾಗ ಎಷ್ಟು ಜೋಡ್ ಅದಾವ್ರಿ? ಅದಾವ್ರಿ. ಇದ್ದದ್ರಾಗ ಬೇಷ್ ಅದಾವ ಅಂತ ನೋಡ್ರಿ ಊರಾಗ. ನಾವ್ ಒಂದೊಂದ್ ಊರಾಗ ಹೋಗ್ತೀವಿ, ಯಾರಿಗೆ ಹೊಲ ಇಲ್ಲಲ್ಲ ಅವ್ರ ಮನ್ಯಾಗ ಎತ್ತುಗಳದಾವು, ಹೊಲ ಇದ್ದವ್ರು ಎಲ್ಲಾರು ಎತ್ತು ಮಾಡ್ಕೊಂಡು ಹೋಗ್ಯಾರ. ಅವ ಹೊಲ ಇಲ್ಲ ಬಾಡಿಗೆ ಮಾಡೋ ಸಲ ಎತ್ತಿಟ್ಕೊಂಡು ಕೂತಾನ ಪಾಪ. ಯಾರ್ಯಾರು ದೊಡ್ಡ ದೊಡ್ಡ ಕಮ್ಮತಿಗೆ ಎಲ್ಲಾರು ಎಮ್ಮೆಗಳಿಲ್ಲ, ಆಕಳುಗಳಿಲ್ಲ. ಆಕಳುಗಳು ಇದ್ರ ಅವು ಹಂದಿ ಮಾರಿ ಅದಾವಲ್ಲ, ಅವ ಒಂದೊಂದು ಕಟ್ಕೊಂಡ್ ಕುಂತಾರ ಜರ್ಸಿ. ಆದ್ರ ಹಾಲು ಕುಡಿದ್ರೆ ಅಂದ್ರೆ ಮಕ್ಕಳಾಗಂಗಿಲ್ಲ, ಮರಿ ಆಗಂಗಿಲ್ಲ.
ನಿಮ್ಗೆ ಯಾರಿಗೆ ಮಕ್ಕಳಾಗಬಾರ್ದು ಅಂತ ಇಚ್ಛೆ ಇರ್ತೈತೆ ಅವ್ರು ದಿನಾ ಜರ್ಸಿ ಹಾಲು ಉಣ್ತ ಬರ್ರಿ, ಜರ್ಸಿ ಆಕಳ ಹಾಲು. ನಿಮ್ಗೆ ಒಟ್ಟ ಮಕ್ಕಳಾಗುದಿಲ್ಲ. ಆ ಔಷಧಿ ಈ ಔಷಧಿನೂ ತಗೊಳಕ್ ಹೋಗ್ಬೇಡ್ರಿ. ಆ ಜರ್ಸಿ ಆಕಳ ಹಾಲಿನೇನ ಚಾ ಮಾಡೋದು, ಅದ್ರಲ್ಲೇನ ಮೊಸರು ಮಾಡೋದು. 35 ವರ್ಷ ಒಂದ್ ಕಾಳು ಸಹಿತ ನಾನು ಈ ಸರ್ಕಾರಿ ಗೊಬ್ಬರ ಹಾಕಿಲ್ಲ. ನಮ್ಮ ಹೊಲದಾಗ ನಾ ತರಕಾರಿ ಹಾಕ್ತೀನಿ, ಜೋಳ, ಗೋಧಿ, ಭತ್ತ ಎಲ್ಲಾನು ಹಾಕ್ತೀನಿ. ಒಂದ್ ಹುಳ ಬೀಳುದಿಲ್ಲ ನಮ್ಮ ಬೆಳೆಗೆ, ಒಂದ್ ಹುಳ ಬೀಳುದಿಲ್ಲ. ಬದುವಿ ನಾನು ಒಂದ್ ಗಿಡ ಕಡ್ದಿಲ್ಲ ನಾ ಇವತ್ತಿನ ತನ. ಒಂದ್ ಎಕರೆ ಹೊಲದಾಗ ಏನೂ ಇಲ್ಲ ಅಂದ್ರೆ ಒಂದ್ 50ರಿಂದ ಮ್ಯಾಕ್ ಗಿಡ ಅದಾವ, 50ರಿಂದ 100 ಗಿಡ ಅದಾವ. ನಮ್ಮ ಹೊಲದಾಗ ಏನೂ ಇಲ್ಲ ಅಂದ್ರು 10,000 ಗಿಡ ಅದಾವ, 10,000. ಹೊಲ ಇರುವುದು 200-300 ಎಕರೆ. 300 ಎಕರೆದಾಗ 10,000 ಗಿಡ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಬೀಳ್ತಾವ ಲೆಕ್ಕ ಹಾಕಿ. ಮತ್ ಮಂದಿ ಅಂತಾರ ನಿಮ್ಮದು ಮಠದ ಐತೆ ದಕ್ಷಿಣ ಪಕ್ಷ ಮಂದಿ ಜಗ್ಗ ಕೊಡ್ತಾರ, ಅದ್ರಾಗ ನಡಿತೈತಿ ಅಂತ. ಸುಳ್ಳು. ದಕ್ಷಿಣ ಕೊಟ್ಟರೆ ದಕ್ಷಿಣ ಕೆಲಸ ಭಾಳ ಅದಾವ. ಆಗಲೇ ಅಜ್ಜವ್ರು ಹೇಳಿದ್ರಲ್ಲ, ಅವನ್ ಮಾಡಕ್ ರೊಕ್ಕ ಬೇಕಾಕೈತಿ, ಅದಕ್ಕೆ ಹಾಕ್ತೀನಿ ನಾ ರೊಕ್ಕ. ನಮ್ಮ ಮಠದಾಗ 500 ಹುಡುಗರು ಅದಾವ, ಬಡವ್ರ ಮನೆಯು. ಆ ಗುರುಕುಲ್ದಾನು ಆತು, ಆನಂದ ಆಶ್ರಮ ಅಂತ. 500 ಹುಡುಗರಿಗೆ 4ನೇ 5ನೇ ವರ್ಷಕ್ಕೆ ತಂದೆ ಅಂದ್ರೆ ಅವು 20 ವರ್ಷ ಆಗುತ್ತಾನ ಮಠದಾಗ ಇಟ್ಕೊಂಡು ಕಾಲೇಜ್ ಮುಗಿಸಿ ಅವ್ರಿಗೆ ನೌಕರಿ ಹಚ್ಚಿ ಮನೆಗೆ ಕಳಿಸ್ತೇನೆ. ಒಬ್ಬರನ್ನು ಹಂಗ ಕಳಿಸೋದಿಲ್ಲ. ಆ ಹುಡುಗರು ಅಲ್ಲೇ ಇದ್ದು ಅಂದ್ರೆ ಅವ್ರಿಗೆ ಪೂರಾ ನೌಕರಿ ಹಚ್ಚಿ ಮಠದಾಗ ಮಾಡ್ತೀನಿ ಅಂದ್ರೆ ಮಠದಾಗ ಪಗಾರ ಕೊಟ್ಟು ಇಟ್ಕೋತೀನಿ. ಇಷ್ಟು ವರ್ಷ ನಾ ಪುಕ್ಕಟೆ ಇವ್ರಿಗೆ ಉಣಿ ಸಾಲಿ ಕಲ್ತೀನಿ, ಅದಕ್ಕೆ ನೀವು ಒಂದ್ 10 ವರ್ಷ ಪುಕ್ಕಟೆ ದುಡಿರಿ ಅಂತಿಲ್ಲ, ಮರು ದಿವಸ ಪಗಾರ ಶುರು ಮಾಡ್ತೀನಿ. ಮಾಡ್ಬೇಕ್ರಿ, ಇರ್ಲಿಕ್ಕೆ ಯಾರು ಮಾಡೋರು? ಇದು ಬಂತಂತ ಮತ್ ಇಷ್ಟ ಆಗೇನು ಸಹಿತ ನಾ ಯಾರ ಹತ್ರ ಒಂದ್ ದುಡ್ಡು ಕೇಳೋದಿಲ್ಲ. ಏ ನಮ್ದು ಅದು ಬಂದೈತ್ರಿ, ಇದು ಬಂದೈತ್ರಿ, ಕಾಳು ಕೊಡ್ರಿ, ದುಡ್ಡು ಕೊಡ್ರಿ, ಒಂದು ದಿವ್ಸ ಕೇಳೋದು. ಯಾಕ? ನಾನು ಶರಣ ಸಿದ್ಧಾಂತದಲ್ಲಿ ನಂಬಿಕೆ ಉಳ್ಳ. ಬೇಡುವಾತ ಜಂಗಮನಲ್ಲ, ನೀಡದಾತ ಭಕ್ತನಲ್ಲ. ಅಲ್ಲಂ ಪ್ರಭುಗಳು ಒಂದು ಮಾತನ್ನು ಹೇಳ್ತಾರೆ, ನಾನು ಸ್ವಾಮಿ ಅದ ಬೇಡಬಾರದು. ಮಾಂಗನ ಮರಣ ದೋನಿ ಸಮಾನ ಮತ ಮಾಂಗೋ ತುಮ ಭೀಕ್, ಮಾಂಗನ ಸೆ ಮರಣ ಬಲ ಯಹಿ ಸದ್ಗುರು ಕಿ ಸೀಖ್. ಇದರ ಅರ್ಥ ಏನಪ್ಪಾ? ಕಬೀರ್ ಒಂದು ಮಾತು ಹೇಳ್ತಾರೆ, ಮಾಂಗನ ಮರಣ ದೋನಿ ಸಮಾನ, ಬೇಡುವುದು ಮತ್ತು ಸಾಯುವುದು ಎರಡೂ ಒಂದೇ.
ಮಾಂಗನಸೆ ಮರ್ನಾ ಬಲ, ಕೈ ಚಾಚೋದಕ್ಕಿಂತಲೂ ಸತ್ತು ಹೋಗೋದು ಬಹಳ ಚಲೋಪ್ಪ. ಮಾಂಗನಸೆ ಮರ್ನಾ ಬಲ ಯಹಿ ಸದ್ಗುರು ಕಿ ಸೀಖ್, ಇದುವೇ ನನ್ನ ಗುರುಗಳು ನನ್ನ ಕಲಿಸಿದ ಪಾಠ ಅಂತ. ಆದ್ರ ನಾವು ಕೇಳಿರಬಾರ್ದು, ನೀವು ಕೊಡ್ಲಾರ್ದ ಇರಬಾರ್ದು. ಹಂಗ ಸಂಬಂಧಗಳಿರ್ಬೇಕು. ಭಕ್ತರ ನಾ ಹೇಳಿದ್ನಲ್ಲ, ಬೇಡುವಾತ ಜಂಗಮನಲ್ಲ, ನೀಡದಾತ ಭಕ್ತನಲ್ಲ. ನಾವು ಕೇಳಬಾರ್ದು, ಭಕ್ತರಾದವ್ರು ಕೊಡ್ಲಾರ್ದ ಇರಬಾರ್ದು. ನಾ ಒಂದು ದಿವಸ ಯಾರಿಗೂ ಕೇಳೋದಿಲ್ಲ, ಆದ್ರೆ ಎಷ್ಟು ಬರ್ತೈತಿ ಅಂತ ನಾನು ನೋಡಂಗಿಲ್ಲ ಸಹಿತ, ಅಷ್ಟು ಬರ್ತೈತಿ. ವರ್ಷ 40-50 ಕೋಟಿ ರೂಪಾಯಿ ಖರ್ಚೈತಿ ನಮ್ಮ ಮಠದಾಗ. ಎಲ್ಲಿ ಕೇಳಾರ್ದನ ಬರ್ತೈತಿ, ಬರುವಂಗ ವ್ಯವಸ್ಥೆ ಮಾಡಿ. ನಾ ಏನ್ ಬಡ್ಡಿ ವ್ಯವಹಾರ ಮಾಡೋ ಸ್ವಾಮಿ ಅಲ್ಲ, ಮತ್ತೆ ಅವರು ದಂಧೆ ಮಾಡೋ ಸ್ವಾಮಿ ಅಲ್ಲ. ಸತ್ಯ ಶುದ್ಧ ಕಾಯಕ ಮಾಡ್ಬೇಕು. ಏನ ಮಾಡಿದ್ರು ಆ ಕಾಯಕಗಳಿಂದ ಅದು ಬರ್ಬೇಕು. ಬಂದದ್ದನ್ನ ಅವ್ರಿಗೆ ಬಳಸ್ಬೇಕು. ಮತ್ತೆ ಅದನ್ನ ಸಾಮಾನ್ಯ ಜನರಿಗೆ ದವಾಖಾನೆಗಳದಾವ ಅಂತ ನಮ್ಮ ಅಜ್ಜವ್ರು ಹೇಳಿದ್ರು. ಈ ಬ್ರೈನ್ ಸರ್ಜರಿ, ಮೆದುಳಿನ ಸರ್ಜರಿ ಮಾಡಾಕ ಹೊರಗಡೆ 10 ಲಕ್ಷ ರೂಪಾಯಿ ತಗೋತಿದ್ರು ಅಂದ್ರೆ ನಾವು 1.5 ಲಕ್ಷ ರೂಪಾಯಿದಾಗ ಕೆಲಸ ಮಾಡ್ಕೊಡ್ತೀವಿ. ಬರೀ 1.5 ಲಕ್ಷದಾಗ. ಹೊರಗಡೆ 2 ಲಕ್ಷ ರೂಪಾಯಿ ಅದ ಮೊಳಕಾಲ ಇಂತ ಬದ್ಲಿ ಮಾಡಾಕ ಒಂದೊಂದು ಕಾಲಿಗೆ 2.5-3 ಲಕ್ಷ ರೂಪಾಯಿ ತಗೋತಾರ. ನಾ ನಮ್ಮ ಡಾಕ್ಟರ್ಗೆ ಹೇಳಿನಿ, ಎಷ್ಟು ಕಡಿಮೆ ರೊಕ್ಕದಾಗ ಮಾಡಕ್ಕಾಕೈತೆ ಅಷ್ಟು ಕಡಿಮೆ ರೊಕ್ಕದಾಗ ಮಾಡ. ಅವ ಹೇಳಿದ 1.5 ಲಕ್ಷದಾಗ ನಾ ಮಾಡ್ತೀನಿ ಅಂದ. ಇನ್ನ ಭಾಳ ಆಕೈತಪ್ಪ ಇದು, ನಮ್ಮ ಬಡ ಜನರಿಗೆ ಸಾಲುದಿಲ್ಲ ಅಂತ ಹೇಳಿ, ರೊಕ್ಕ ಕೊಡಕ್ ಆಗುದಿಲ್ಲ ಅಂತ ಹೇಳಿ, ಕಡಿಮೆ ಇದ್ರಾಗ ಮಾಡಿ. ಅವ್ರು ಹೇಳಿದ್ರು, ನಮ್ಗೆ ಇಂಪ್ಲಾಂಟ್ ಅಂತ ಯಾರ ಕಡೆಯಿಂದ ಕೊಡಿಸ್ಕೊಡ್ರಿ, ನಾನು 4,000ದಾಗ ಮಾಡ್ತೀನಿ ಅಂತ ಹೇಳಿ. ಅಂದ್ರ ಆ ಒಳಗೇನ ಸ್ಪೇರ್ ಪಾರ್ಟ್ ಸ್ಟೀಲಿಂದ ಹಾಕ್ಬೇಕಾಕೈತಲ್ಲ, ಅದನ್ನ ಯಾರ ಕಡೆಯಿಂದ ದೇಣಿಗೆ ಕೊಡಿಸ್ರಿ, 4,000ದಾಗ ನಾ ಬದಲಿ ಮಾಡಿಕೊಡ್ತೀನಿ ಅಂತ. ಮಕ್ಕಳಾಗ್ಲ ಹೆಣ್ಮಕ್ಳು ಅದಾರಲ್ಲ, ಅವ್ರಿಗೆ ಟೆಸ್ಟ್ ಬೇಬಿ ಮಾಡ್ಬೇಕಾತಂತಂದ್ರೆ 3 ಲಕ್ಷದ ಮ್ಯಾಗ ಖರ್ಚು ಬರ್ತೈತೆ. ನಮ್ಮ ದವಾಖಾನ್ಯಾಗ ಬರೀ 60,000 ರೂಪಾಯಿದಾಗ ಒಂದು ಕೂಸು. 20 ವರ್ಷ ಆಗೈತೆ ಲಗ್ನ ಆಗಿ, ನಮ್ಮ ಮಕ್ಕಳಾಗಿಲ್ಲ. 25 ವರ್ಷ ಆಗೈತೆ ಲಗ್ನ ಆಗಿ ಮಕ್ಕಳಾಗಿಲ್ಲ. ಅಂಥವ್ರಿಗೆ ಸಹಿತ ವರ್ಷದಾಗ ಮಕ್ಕಳಾಗ ಆ ರೀತಿ ವ್ಯವಸ್ಥೆ ಮಾಡಿ. ಎಷ್ಟು ಖರ್ಚ? ಬರೀ 60,000. ನಾ ಹೇಳಿದ್ ಮಂದಿ ಹೆಚ್ಚಾತಂದ್ರೆ ಮತ್ತೆ ಅದನ್ನ 25,000 ಮಾಡೋದು. ಮೊದಲು 75,000 ಇತ್ತು, ಈಗ 15,000 ಕಡಿಮೆ ಮಾಡಿಸಿ. ಡಯಾಲಿಸಿಸ್ ಈಗ ಮಾರ್ಕೆಟ್ನಾಗ 2200 ರೂಪಾಯಿ, 2000 ತಗೋತಾರ, 2200 ತಗೋತಾರ. ನಾ ಈಗ 15 ವರ್ಷದಿಂದ ಹಾಸ್ಪಿಟಲ್ ಶುರು ಮಾಡಿದಾಗ 350 ರೂಪಾಯಿ ತಗೋತಿದ್ದೆ, ಇವತ್ತು 350 ರೂಪಾಯಿದಾಗ ಮಾಡ್ತೀನಿ. ಯಾಕ ಬಡವರು ತರುವುದು ಎಲ್ಲಿಂದ ಈ ಹಣ? ಇದು 350 ಯಾಕೆ ತಗೊಳ್ಳೋದಂದ್ರೆ ಅಲ್ಲೆಲ್ಲ ಕೆಲಸ ಮಾಡೋರ್ಗೆ ಪಗಾರ ಕೊಡ್ಬೇಕಾಕೈತೆ ಅಂತ. 300 ಜನ ಅದಾರ ಹಾಸ್ಪಿಟಲ್ನಾಗ ಕೆಲಸ ಮಾಡೋರು. ಆ 300 ಮಂದಿಗೆ ಸಂಬಳ ಕೊಡ್ಬೇಕಲ್ಲ. ಅದಕ್ಕೆ ನಾ ಇದಕ್ಕಿಂತ ಚಲೋ ಹೇಳಿ ಅಂದ್ರೆ ಅವ್ರ ನಿಮ್ಗ ಇವತ್ತ ದವಾಖಾನೆಯವ್ರಿಗೆ ಔಷಧ ಅಂಗಡಿಯವ್ರಿಗೆ ರೊಕ್ಕನ ಕೊಡಕ್ ಹೋಗ್ಬೇಡ್ರಿ. ಹೊಲ ಚಂದಾಗ ಮಾಡ್ರಿ, ಆಕಳ ಕಟ್ರಿ ಮನ್ಯಾಗ. ಮನಿ ಮಂದಿಗೆ ಆಕಳ ಹಾಲ ಮೊಸರ ಮಜ್ಜಿಗೆ ತುಪ್ಪ ಉಣಸ್ರಿ, ಒಂದು ಜಡ್ಡು ಬರುದಿಲ್ಲ. ನಾ ಹೇಳೋದಿಲ್ಲ ಈ ಮಾತನ್ನ, ಅಮೇರಿಕಾದವರು ಬ್ರಾಜಿಲ್ದವರು ನಮ್ಮ ಭಾರತೀಯ ಗೋವಂಶದ ಮ್ಯಾಗ ಒಂದು ಸಂಶೋಧನೆ ಮಾಡಿ ಒಂದು ಪುಸ್ತಕ ಬರ್ದಾರ, cow is a wonderful laboratory ಅಂತ. ಆಕಳ ಅಂದ್ರೆ ಭಾರತೀಯ ಆಕಳ ಅಂದ್ರೆ ಒಂದು ಅದ್ಭುತ ಪ್ರಯೋಗಶಾಲೆ ಅಂತ. ಅದ್ಭುತ ಪ್ರಯೋಗಶಾಲೆ ಅದು. ಅದ್ರ ಹಾಲು ಉಂಡ್ರಿ ನೀವು, ಕ್ಯಾನ್ಸರ್ ಆದ ಮನುಷ್ಯರು ದಿನಾಲು ಆಕಳ ಹಾಲ, ಜವಾರಿ ಆಕಳ ಹಾಲ, ಅದ್ರೊಳಗೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ಅವನಿಗೆ ಕುಡಿಯಾಕ ಕೊಟ್ರಿ, ಮಲ್ಕೊಂಡು ಮನುಷ್ಯ ಎದ್ದು ಕುಂದಿರ್ತದೆ. ಎದ್ದು ಕುಂತು ಮನುಷ್ಯ ನಡೆದಾಡಕ್ ಶುರು ಮಾಡ್ತದೆ. ಯಾರಿಗೆ ಹೊಟ್ಟೆ ತ್ರಾಸ ಐತಲ್ಲ, ಯಾವುದೇ ಪ್ರಕಾರದ ತ್ರಾಸ ಇಲ್ಲ ಹೊಟ್ಟೆ, ದಿನಾಲು ಮಜ್ಜಿಗೆ ಕುಡೀರಿ, ಆಕಳ ಮಜ್ಜಿಗೆ ದಿನಾಲು ಕುಡೀರಿ. ತಿಂಗಳದಾಗ ನಿಮ್ಗೆ ಆರಾಮಾಗ್ಲಿಲ್ಲ ಅಂದ್ರೆ ನಾನು ಯಾರಿಗೆ ಮೂತ್ರೆ ಹರಳಾಗ್ಯಾವಲ್ಲ, ಮಜ್ಜಿಗ್ಯಾಗ ಒಂದಿಷ್ಟ ಸೈಂಧವ ಲವಣ ಹಾಕೊಂಡು, ಅಂದ್ರೆ ಕರಿ ಉಪ್ಪು ಅಂತೀರಲ್ಲ ನೀವು, ಅದನ್ನ ಹಾಕೊಂಡು ದಿನ ಮಜ್ಜಿಗೆ ಕೊಡ್ರಿ. 20-22 ದಿನದಾಗ ಹಾಳು ಒಡೆದು ಹೋಗ್ತಾವ, ಒಡೆದು ಹೋಗ್ತಾವ. ಇರ್ಲಿಕ್ಕೆ ನಿಮ್ ಹೊಲದಾಗ ಹೊನ್ನಿ ಕುಕ್ಕಂತಿರ್ತಾವ. ಈ ಕಡೆ ಹೊನ್ನಿ ಕುಕ್ಕಂತೀರಿ ನೀವು, ಹೊನ್ನಿ ಕುಕ್ಕನ್ ಹೌದು, ಮ್ಯಾಗ ತುದಿ ಕೆಂಪಗಿರ್ತೈತಿ, ಹೂವಿಂದು ಉಳಿದು ದಿಬಾಳಗಿರ್ತೈತಲ್ಲ, ಹೊನ್ನಿನ ಅಂತಿರ್ಲ, ಹೊನ್ನಿ ಕುಕ್ಕ. ಹಾ, ಹೊನ್ನಿ ಕಸ. ಆ ಹೊನ್ನಿ ಕಸ ಐತಲ್ರಿ, ಆ ಹೊನ್ನಿ ಕಸದ್ದು ಬೇರೆ ಇರ್ತಾವಲ್ಲ, ಕತ್ತರಿಸ್ರಿ, ಸ್ವಚ್ಛಗ ತೊಳೆದು ಕುಟ್ಟಿ ಅದ್ರ ಕಷಾಯ ಮಾಡಿ ಕುಡಿದು ಬಿಡ್ರಿ. 15 ದಿನದಾಗ ನಿಮ್ ಮುತ್ರಿ ಹರಡ. ಇರ್ಲಿಕ್ಕಂದ್ರೆ ಹತ್ತರಿಕೆ ಪಲ್ಯ ಗೊತ್ತೈತ ನೀವು? ಮೊದಲು ತಿಂತಿದ್ರು ಗೊತ್ತೈತ್ರಿ. ಹತ್ತರಿಕೆ ಪಲ್ಯ ಐತಲ್ಲ, ಹತ್ತರಿಕೆ ಪಲ್ಯ ಬೇರೆ ಕತ್ತರಿಸ್ರಿ, ಸ್ವಚ್ಛಗ ತೊಳೆದು ಒಂದ್ ಜನ ಕುಟ್ಟಿದಂಗ ಮಾಡಿ ಅದ್ರ ಕಷಾಯ ಅದ್ ನೀರಾಗ ಹಾಕಿ ಕುದಿಸ್ರಿ. ಅಂದ್ರ ಒಂದ್ ಗ್ಲಾಸ್ ನೀರಾಗ ಒಂದಿಷ್ಟ ಹಾಕ್ರಿ, ಬೇರ್ ತುಣುಕ ಕುದಿಸಿ ಒಂದ್ ಕಪ್ ಆಗಷ್ಟು ನೀರು ಉಳಿದಿರ್ಬೇಕು, ಅವಾಗ ಕುಡಿದು ಬಿಡ್ರಿ. ಅರ್ಧ ಅಡ್ಸಿರ್ಬೇಕು, ಅರ್ಧ ಉಳಿದಿರ್ಬೇಕು, ಅದ್ರ ಕಷಾಯ ಅಂತ ಕುಡೀರಿ. 15-20 ದಿನದಾಗ ಮೂತ್ರ ಯಾರು ಎಂತದಾಕ ಆಗೋದಾಗ ಬಿದ್ದು ಹೋಗ್ತೈತೆ. ನಮ್ ರೈತರ ಮನ್ಯಾಗ ರಗಡೆ ಐತಿ, ನಮ್ಮ ರೈತರು ಎಲ್ಲಿ ವಿಚಾರ ಮಾಡ್ತಾರೆ? ನಸುಗುನ್ನಿ ಅಂತ ಇರ್ತೈತಿ ನೋಡಿರೇನು? ನಸುಗುನ್ನಿ ಮೇನಾಗ ಹಾಕೊಂಡ್ರೆ ಬಹಳ ತಂಪ ಅನಿಸ್ತೈತಿ ನಿಮ್ಗ. ಅಂದ್ರೆ ಇವ್ರು ಯಾರಿಗೇ ಗೊತ್ತಿಲ್ಲ ಅಂತದ್ರ. ನಸುಗುನ್ನಿ ಸುಂಕ ಮೇನಾಗ ಬಿತ್ತಂತಂದ್ರೆ ಉರಿ ಹತ್ತೈತಿ, ಉರಿ ಮೇನಾಗೆಲ್ಲ. ಮತ್ತ ಅದು ಉರಿ ಹತ್ತಾಕೈತೈತೆ ಅಂತ ಹೋಗಿ ಮೇನಾಗ ನೀರ್ ಹಾಕೋರಿ, ನೀರ್ ಹಾಕೊಂಡ್ರೆ ಮೈ ತುಂಬ ಉರಿಯಾಕ ಶುರು ಆಕೈತಿ. ಅವಾಗ ಏನ್ ಮಾಡ್ಬೇಕಂದ್ರೆ ಮೊಸರು ಹಚ್ಕೋಬೇಕು ಆ ಜಾಗ ಕಷ್ಟ, ಮತ್ತೇನು ಮಾಡ್ಬಾರ್ದು. ಆ ನಸುಗುನ್ನಿ ಸುಂಕ ಏನೈತಲ್ಲ, ಆ ನಸುಗುನ್ನಿ ಸುಂಕ ತೆಗಿಬೇಕು. ತೆಗೆದು ಒಂದ್ ಅರ್ಧ ಕಪ್ ಮೊಸರಿನಾಗ ಒಂದ್ ಚಮಚ ನಸುಗುನ್ನಿ ಸುಂಕ ಹಾಕೊಂಡು ಕುಡಿಬೇಕು. ಮೂಲವ್ಯಾಧಿ ಖಲಾಸ್ ಆಗಿ ಹೋಗ್ತದೆ 3 ದಿನದಾಗ. ನಮ್ಮ ಹೊಲದಾಗ ಏನಿಲ್ಲ ಅಂತ ನೀವು ಒಕ್ಕಲಿಗರಾಗಿರಿ, ಹೆಂಗಾರಾಗಿರೋ ದೇವರ ಬಲ್ಲ ನೋಡ್ರಿ. ಏನ್ ಹೇಳ, ಎಕ್ಕಿ ಎಲ್ಲ ಯಾರು ಎಕ್ಕಿ ಎಲ್ಲಿ ಯಾರು ಹೊಲದಾಗಿಲ್ಲ ನನಗೆ ಹೇಳ್ರಿ ನೋಡೋಣ.